ರಾಜ್ಯದಲ್ಲಿ ಎಲ್ಲಿ ನೋಡಿದರೂ ಕೂಡ ಸಿಎಂ ಹಾಗೂ ಡಿಸಿಎಂ ಪವರ್ ಶೇರಿಂಗ್ ವಿಚಾರದ್ದೇ ಚರ್ಚೆ. ಹೀಗೆ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿಯೇ ಹೈಕಮಾಂಡ್ನಿಂದ ಒಬ್ಬ ನಾಯಕ ಬರ್ತಾರೆ ಅಂತ ಹೇಳಿದ್ರೆ ಅದರ ದಿಕ್ಕು ದಿಸೆ ಬದಲಾಗುತ್ತಾ ಅಥವಾ ಅದರ ಸುಳಿವು ಸಿಗುತ್ತಾ ಅನ್ನೋದು ಸಾಕಷ್ಟು ಜನ ನಿರೀಕ್ಷೆ ಮಾಡ್ತಾರೆ. ನಾಳೆ ಮಹತ್ವದ ಬೆಳವಣಿಗೆಗಳಿಗೆ ಸಾಕ್ಷಿಯಾಗುತ್ತಾ ಮಂಗಳೂರು? ನಾಳೆ ದಕ್ಷಿಣ ಕನ್ನಡ ಜಿಲ್ಲಾ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ ಸಿಎಂ. ಇದೇ ವೇಳೆ ಮಂಗಳೂರಿಗೆ ಭೇಟಿ ನೀಡ್ತಾರೆ ಕೆಸಿ ವೇಣುಗೋಪಾಲ್. ಕುರ್ಚಿ ಫೈಟ್ ಆರಂಭವಾದ ಬಳಿಕ ಮೊದಲ ಬಾರಿಗೆ ಮುಖಾಮುಖಿ ಆಗ್ತಾ ಇದ್ದಾರೆ. ಶ್ರೀ ನಾರಾಯಣಗುರು ಮಹಾತ್ಮ ಗಾಂಧೀಜಿ ಸಂವಾದ, ಗುರು ಗಾಂಧಿ ಸಂವಾದ ಶತಮಾನೋತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ನಡೆಯುವಂಥ ಕಾರ್ಯಕ್ರಮ ಅದು. ಸೊ ಹೀಗಾಗಿ ರಾಜ್ಯ ರಾಜಕಾರಣದಲ್ಲಿ ನಡೆಯುತ್ತಿರುವಂತಹ ಮುಖ್ಯಮಂತ್ರಿ ಬದಲಾವಣೆ ವಿಚಾರ, ಬ್ರೇಕ್ಫಾಸ್ಟ್ ಮಾಡಿ ಬಗೆಹರಿಸಿಕೊಳ್ಳಿ ಅಂತ ಸಂಧಾನದ ಮಾತುಗಳನ್ನು ಹೇಳಿದ್ದು ಯಾರು ಅಂತ ಹೇಳಿದ್ರೆ ಕೆ ಸಿ ವೇಣುಗೋಪಾಲ್. ಹೈಕಮಾಂಡ್ನ ಒಪ್ಪಿಗೆಯನ್ನು ಪಡೆದುಕೊಂಡು ಕೆ ಸಿ ವೇಣುಗೋಪಾಲ್ ಈ ವಿಷಯವನ್ನ ಕಮ್ಯುನಿಕೇಟ್ ಮಾಡಿದ್ರು. ಕೆ ಸಿ ವೇಣುಗೋಪಾಲ್ ಕಮ್ಯುನಿಕೇಟ್ ಮಾಡಿದ್ದ ವಿಷಯದ ಅನುಸಾರವಾಗಿ ಇಬ್ಬರೂ ಕೂಡ ಉಭಯ ನಾಯಕರ ಮನೆಯಲ್ಲಿ ಪರಸ್ಪರ ಬ್ರೇಕ್ಫಾಸ್ಟ್ ಅನ್ನ ಮಾಡಿದ್ದಾರೆ. ಈ ಉಪಾಯದ ಉಪಹಾರದ ನಂತರ ಆಗಿರುವಂತಹ ಬದಲಾವಣೆಗಳೇನು? ನಿಜಕ್ಕೂ ಕೂಡ ಇವರಿಬ್ಬರ ಮಧ್ಯೆ ಇದ್ದಂತ ಈ ಕುರ್ಚಿಯ ತಿಕ್ಕಾಟ, ಸಂಘರ್ಷ ಶಮನವಾಗಿದೆಯಾ? ಅಥವಾ ಈಗ ಸಿಎಂ ಹಾಗೂ ಕೆ ಸಿ ವೇಣುಗೋಪಾಲ್ ಇಬ್ಬರು ಭೇಟಿಯಾಗುವ ಕಾರಣಕ್ಕಾಗಿ ರಾಜ್ಯದಲ್ಲಿ ಒಟ್ಟಾರೆ ಇಲ್ಲಿಯವರೆಗೂ ನಡೆದಿರುವಂತಹ ಚಿತ್ರಣವನ್ನ ವಿವರಿಸಲಿಕ್ಕೆ ಬಹಳ ದೊಡ್ಡ ಅವಕಾಶ. ಕೆ ಸಿ ವೇಣುಗೋಪಾಲ್ ಮುಂದೆ ಸವಿವರವಾಗಿ ಈ ಮಾಹಿತಿಯನ್ನು ಹಂಚಿಕೊಳ್ತಾರೆ. ಆನಂತರದಲ್ಲಿ ಅದು ಹೈಕಮಾಂಡ್ಗೆ ತಲುಪುತ್ತೆ. ಸೊ ಹೀಗಾಗಿ ಇದೊಂದು ಕ್ರೂಷಿಯಲ್ ಡೇ ನಾಳೆ ಅಂತ ಕಾಣಿಸುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ರಾಜ್ಯದಲ್ಲಿ ಯಾವ ಕಡೆ ನೋಡಿದ್ರು ಕೂಡ ಕುರ್ಚಿಯದ್ದೇ ಸದ್ದು, ಕುರ್ಚಿಯದ್ದೇ ಸುದ್ದಿ. ಹೀಗಿರುವಾಗ ಹೈಕಮಾಂಡ್ನ ಪ್ರತಿನಿಧಿಯಾಗಿ ಅಥವಾ ಹೈಕಮಾಂಡ್ ಯಾವಾಗಲೂ ಕೂಡ high command ಕೆ ಸಿ ವೇಣುಗೋಪಾಲ್ ಮೂಲಕವೇ ಕಮ್ಯುನಿಕೇಶನ್ ಅನ್ನ ಮಾಡಿಸುತ್ತೆ. ಈವನ್ ಬ್ರೇಕ್ಫಾಸ್ಟ್ ವಿಷಯವನ್ನ ಕಮ್ಯುನಿಕೇಟ್ ಮಾಡಿದ್ದೆ ಇಲ್ಲಿ ಕೆ ಸಿ ವೇಣುಗೋಪಾಲ್. ನಾಳೆ ಬರ್ತಾರೆ ಅಂತ ಹೇಳಿದ್ರೆ ಏನೆಲ್ಲ ಬೆಳವಣಿಗೆಗಳಿದ್ದಾವೆ, ಜೊತೆಗೆ ಇಲ್ಲಿಯವರೆಗೂ ನಡೆದಿರುವಂಥ ವಿಚಾರ ವಿಚಾರಗಳ ಬಗ್ಗೆ ಹೇಳಿಕೊಳ್ಳುವ ಜೊತೆಗೆ ಹೈಕಮಾಂಡ್ನಿಂದ ಬಂದಿರುವ ಮಾಹಿತಿಯನ್ನ ಕೇಳಿಕೊಳ್ಳುವಂತ ಅವಕಾಶ ಸಿಗಬಹುದು ಅನ್ನೋದು ನಿರೀಕ್ಷೆಗಳಿದ್ದಾವಲ್ಲ. ಹೀಗಾಗಿ ನಾಳೆಯ ದಿನ ಎಷ್ಟು ಮಹತ್ವ ಅಂತ ಕಾಣಿಸುತ್ತೆ?
ಆ ದಶರಥ್, ಹೌದು, ನಿಜಕ್ಕೂ ಕೂಡ. ಯಾಕಂದ್ರೆ ನಾಳೆ ಅಂದ್ರೆ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿದೆ, ಮೊನ್ನೆ ಸಿಎಂ ಅವರ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿದೆ. ಇದೆಲ್ಲ ಎಲ್ಲವೂ ಆದ ಬಳಿಕ ಮೊಟ್ಟ ಮೊದಲ ಬಾರಿಗೆ ಕೆ ಸಿ ವೇಣುಗೋಪಾಲ್ ಅವರನ್ನ ಸಿದ್ದರಾಮಯ್ಯನವರು ಭೇಟಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕೆ ಸಿ ವೇಣುಗೋಪಾಲ್ ಅವರ ಒಂದು ಸೂಚನೆಯ ಮೇರೆಗೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿದ್ದು ಮತ್ತು ನಮ್ಮ ನಡುವೆ ಯಾವುದೇ ರೀತಿಯ ಒಂದು ಭಿನ್ನಮತ ಇಲ್ಲ ಅನ್ನುವಂತ ಒಂದು ಸಂದೇಶವನ್ನ ಇಬ್ಬರು ಒಟ್ಟಾಗಿಯೇ ರವಾನೆ ಮಾಡಿರುವಂತದ್ದು ಇದೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ. ಹಾಗಾಗಿ ಕೆ ಸಿ ವೇಣುಗೋಪಾಲ್ ಅವರನ್ನ ಸಿಎಂ ಅವರು ನಾಳೆ ಮಂಗಳೂರಿನಲ್ಲಿ ಭೇಟಿಯಾಗಲಿಕ್ಕಿದ್ದಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧಿಯವರ ನಡುವಿನ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರ ಒಂದು ಸಂವಾದ ಮತ್ತು ಭೇಟಿಯ ಕಾರಣಕ್ಕೋಸ್ಕರ ಹಮ್ಮಿಕೊಂಡಿರುವಂತಹ ಒಂದು ಶತಮಾನೋತ್ಸವ ಕಾರ್ಯಕ್ರಮ, ಗುರು ಗಾಂಧಿ ಶತಮಾನೋತ್ಸವ ಸಂವಾದ ಸಂವಾದ ಕಾರ್ಯಕ್ರಮ ನಾಳೆ ಮಂಗಳೂರಿನ ಉಳ್ಳಾಳದ ವಿಶ್ವವಿದ್ಯಾನಿಲಯದ ಮೈದಾನದಲ್ಲಿ ನಡೆಯಲಿಕ್ಕಿರುವಂತದ್ದು. ಸೊ ಇಲ್ಲಿ ಸಿದ್ದರಾಮಯ್ಯ ಮತ್ತು ವೇಣುಗೋಪಾಲ್ ಅವರು ಮುಖಾಮುಖಿ ಭೇಟಿಯಾಗಲಿಕ್ಕಿದ್ದಾರೆ ಮತ್ತು ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ನ ರಹಸ್ಯವನ್ನ ಕೂಡ ಖುದ್ದು ವೇಣುಗೋಪಾಲ್ ಅವರು ಸಿದ್ದರಾಮಯ್ಯರವರಿಂದ ಪಡೆಯುವಂತ ಸಾಧ್ಯತೆಗಳು ಕೂಡ ಇದೆ. ಡಿ ಕೆ she ಅವರ ಜೊತೆಗೆ ಏನೆಲ್ಲ ಮಾತುಕತೆಗಳು ನಡೀತು ಮತ್ತು ಅವರ ಅಸಮಾಧಾನ ಏನು, ಆ ನೀವು ಆ ಸಮಾಧಾನ ಪಡಿಸುವಂತಹ ರೀತಿಯಲ್ಲಿ ಏನೆಲ್ಲ ವಿಚಾರಗಳನ್ನ ಮುಂದಿಟ್ರಿ, ಏನೆಲ್ಲ ಭರವಸೆಗಳನ್ನ ನೀಡಲಾಗಿದೆ, ಅಂತಿಮವಾಗಿ ಯಾವ ತೀರ್ಮಾನಕ್ಕೆ ಬರಲಾಗಿದೆ, ಆ ಮುಂದೆ ಯಾವ ರೀತಿಯ ಬೆಳವಣಿಗೆಗಳು ನಡೀಬಹುದು, ಹೀಗೆ ಹತ್ತು ಹಲವು ರೀತಿಯ ಚರ್ಚೆಗಳನ್ನ ಸಿದ್ದರಾಮಯ್ಯ ಅವರ ಜೊತೆಗೆ ವೇಣುಗೋಪಾಲ್ ಅವರು ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ ನಾಳೆ ಬೆಳಗಿನಿಂದ ಸಂಜೆವರೆಗೂ ಕೂಡ ಸಿದ್ದರಾಮಯ್ಯನವರು ಮಂಗಳೂರಿನಲ್ಲೇ ಹೆಚ್ಚಿನ ಕಾಲವನ್ನ ಕಳೆಯಲಿಕ್ಕಿದ್ದಾರೆ. ವಿವಿಧ ಕಾರ್ಯಕ್ರಮಗಳು ಇದ್ರೂ ಕೂಡ ಈ ಬಗ್ಗೆ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುವ ಸಾಧ್ಯತೆ ಇದೆ. ಇನ್ನೊಂದು ಕಡೆ ವಿಶೇಷ ಏನು ಅಂದ್ರೆ ಈ ಒಂದು ಸಂವಾದ ಕಾರ್ಯಕ್ರಮದ ರೂವಾರಿ ಅಥವಾ ಅದರ ನೇತೃತ್ವವನ್ನ ವಹಿಸಿಕೊಂಡಿರುವಂತವರು ಬಿ ಕೆ ಹರಿಪ್ರಸಾದ್ ಅವರು. ಸೊ ಬಿ ಕೆ ಹರಿಪ್ರಸಾದ್ ಸಮ್ಮುಖದಲ್ಲೂ ಕೂಡ ಈ ಚರ್ಚೆಗಳು ನಡೆಯುವಂತ ಸಾಧ್ಯತೆ ಇದೆ. ಮತ್ತು ಎಲ್ಲದಕ್ಕೂ ಕೂಡ ಮಿಗಿಲಾಗಿರುವಂತದ್ದು ಹೈಕಮಾಂಡ್ ಜೊತೆಗೆ ನಡೀಲಿಕ್ಕಿರುವಂತಹ ಮಾತುಕತೆ, ದೆಹಲಿಯ ಒಂದು ಪ್ರಯಾಣ. ಸೊ ಹೈಕಮಾಂಡ್ ಏನಾದ್ರೂ ಮತ್ತೆ ದೆಹಲಿಗೆ ಬಂದು ಚರ್ಚೆಯನ್ನ ಮಾಡಿ ಅನ್ನುವಂತ ರೀತಿಯ ಮಾಹಿತಿಯನ್ನ ನೀಡುತ್ತಾ ಕೆ ಸಿ ವೇಣುಗೋಪಾಲ್ ಅವರ ಮೂಲಕ ಮತ್ತು ಹೈಕಮಾಂಡ್ ಸಂದೇಶವನ್ನ ಸಿಎಂಗೆ ತಲುಪಿಸುವಂತ ಕೆಲಸವನ್ನ ವೇಣುಗೋಪಾಲ್ ಅವರು ನಾಳಿನ ಕಾರ್ಯಕ್ರಮದಲ್ಲಿ ಮಾಡುವ ಸಾಧ್ಯತೆಗಳು ಕೂಡ ದೊಡ್ಡ ಪ್ರಮಾಣದಲ್ಲಿದೆ. ಇದೇ ಕಾರಣಕ್ಕೋಸ್ಕರ ಇಲ್ಲಿ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧಿ ಅವರ ಸಂವಾದ ಶತಮಾನೋತ್ಸವ ಒಂದ್ ಕಡೆ ಸದ್ದು ಮಾಡ್ತಾ ಇದ್ರೆ, ಕೈಪಾಳ್ಯದಲ್ಲಿ ನಾಳಿನ ಈ ಒಂದು ಭೇಟಿ ಏನಿದೆ ಅಥವಾ ನಾಳಿನ ಈ ಒಂದು ವೇದಿಕೆ ಹಂಚಿಕೆ ಏನಿದೆ, ಇದು ಕೈಪಾಳ್ಯದಲ್ಲಿ ಸಾಕಷ್ಟು ಕುತೂಹಲಗಳನ್ನ, ನಿರೀಕ್ಷೆಗಳನ್ನ ಮೂಡಿಸಿರುವಂತದ್ದು. ನಾಳೆ ಈ ಒಂದು ಕಾರ್ಯಕ್ರಮ ಕೈಪಾಳ್ಯದ ಒಂದು ರಾಜಕೀಯ ಹೈಡ್ರಾಮಕ್ಕೂ ಕೂಡ ಕಾರಣವಾಗುವ ಎಲ್ಲ ಲಕ್ಷಣಗಳು ಕೂಡ ಸದ್ಯ ಕಂಡು ಬರ್ತಾ ಇದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.